Hi, welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಆದಂಥ back boat neck, front normal neck blouse design stiching ವಿಡಿಯೋನ ನಿಮಗೆ ಈ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಥರ ನಾನು ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು back boat neck, front normal neck ಬ್ಲೌಸನ್ನು ನಾನು ಯಾವ ಥರ ಸ್ಟಿಚ್ ಮಾಡಿದ್ದೀನಿ, ಅದು ಯಾವ ಥರ ಬಂದಿದೆ ಅಂತ ನೋಡಿ. ಮೊದಲಿಗೆ ಫಸ್ಟ್ ಟೈಮ್ ಬಿಗ್ನರ್ಸ್ ಯಾರಾದರೂ ಇರ್ತಾರಲ್ಲ, ಅವರಿಗೆ ಕ್ಯಾನ್ವಾಸ್ ಹಾಕೋದು ಹೇಗೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಕ್ಯಾನ್ವಾಸನ್ನು ನಾವು ಆಲ್ರೆಡಿ ಫುಲ್ ಕಟ್ ಮಾಡೋದು ಬದಲಾಗಿ ಅದು ಬ್ಲೌಸ್ ನೆಕ್ಕನ್ನು ಇಟ್ಬಿಟ್ಟು ಮೊದಲೇ ಕಟ್ ಮಾಡಿಕೊಂಡ್ರೆ ಅದು ಹೊಲಿಯುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ. ಹಾಗಾಗಿ ನಾನು ಫುಲ್ ಚೌಕ ಶೇಪಲ್ಲಿ, ಅಂದರೆ ಅದಕ್ಕೆ ಬ್ಯಾಕ್ ನೆಕ್ಕಿಂತ ಜಾಸ್ತಿ ವಿಡ್ತ್ ಅಥವಾ ಲೆಂತ್ ತೊಗೊಂಡು ಆಮೇಲೆ ನಾನು ನೆಕ್ಕನ್ನು ಔಟ್ಲೈನ್ನ ಮಾರ್ಕ್ ಹಾಕಿಬಿಟ್ಟು ನನಗೆ ಯಾವ ಥರ ಬೇಕೋ ಆ ಥರ ಅದನ್ನು ಕಟಿಂಗ್ ಮಾಡ್ತೀನಿ. ಆ ಥರ ಮಾಡೋದ್ರಿಂದ ಅದು ಹೆಚ್ಚು ಕಡಿಮೆ ಬರೋದಿಲ್ಲ. ಇಲ್ಲ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಬರುತ್ತೆ. ಹೀಗಾಗಿ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕ್ಕೊಂಡು ಇದಕ್ಕೆ ಕರೆಕ್ಟಾಗಿ ಅದನ್ನು ನಾವು ಅಟ್ಯಾಚ್ ಮಾಡ್ಕೋಬೋದು, ಹೊಲಿಬೋದು. ಅದಕ್ಕಾಗಿ ಆ ಥರ ಮಾಡೋದು. ಈಗ ಲೈನಿಂಗ್ ಬಟ್ಟೆನ ನಾನೀಗ ಅದು ಬ್ಲೌಸ್ ಸ್ಟಿಚಿಂಗ್ ಇರುತ್ತಲ್ಲ, ಇನ್ನೊಂದು ಬಟ್ಟೆಗೆ ನಾನು ಈಗ ಜಾಯಿಂಟ್ ಮಾಡುವಂಥದ್ದು. ಅದು ಆಲ್ರೆಡಿ ಒಳಗಡೆದು ವರ್ಕ್ ಇರೋದ್ರಿಂದ ಬ್ಲೌಸಿಗೆ ಅದರೊಳಗೆ ಕ್ಯಾನ್ವಾಸ್ ಎಲ್ಲ ಹಾಕಿದೆ. ಅದು ಮೊದಲೆಲ್ಲ ಹಾಳಾಗಿದೆ, ಸರಿ ಇಲ್ಲ, ಕಿತ್ಕೊಂಡು ಹೋಗ್ಬಿಟ್ಟಿದೆ ನೋಡಿ. ಈ ಥರ ಅದನ್ನು ಮೊದಲೇ ಈ ಥರ ಬ್ಯಾಕಿಗೆ ಈ ಥರ ಇದನ್ನು ಲೈನಿಂಗ್ ಮತ್ತು ಫ್ರಂಟನ್ನು ಆ ಕಡೆ ಮಾಡಿ, ಬ್ಯಾಕನ್ನು ಈ ಥರ ಮೇಲ್ಗಡೆ ಮಾಡಿ, ಹಿಂದ್ಗಡೆ ಸೈಡ್ ಈ ಥರ ಇದನ್ನು ಹಾಕಿಬಿಟ್ಟು ಸ್ಟಿಚ್ ಹಾಕುವಂಥದ್ದು. ಈ ಥರ ನೋಡಿ, ಫುಲ್ ಔಟ್ಲೈನ್ ಮತ್ತು ನೆಕ್ ಎಲ್ಲ ಕಡೆಯೂ ಸರಿಯಾಗಿ ಒಂದು ರೀತಿಲಿ ಸರಿಯಾಗಿ ಅದನ್ನು ಹೆಚ್ಚು ಕಡಿಮೆ ಬರದೇ ಇರೋ ಹಾಗೆ ನಾವು ಸ್ಟಿಚ್ಚನ್ನು ಹಾಕುವಂಥದ್ದು. ನೋಡಿ, ಈ ಥರ ಅದು ವೇಸ್ಟ್ ಕ್ಯಾನ್ವಾಸ್ ಇತ್ತು ಬ್ಲೌಸಲ್ಲಿ, ಮೊದಲೇ ಅದು ವರ್ಕ್ ಇರೋದ್ರಿಂದ ನೆಕ್ಕಲ್ಲಿ ಸ್ವಲ್ಪ ಎಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ನೋಡಿ, ಈ ಥರ ಫುಲ್ ಔಟ್ಲೈನೆಲ್ಲ ಸ್ಟಿಚ್ ಹಾಕುವಂಥದ್ದು. ಈ ಥರ ಸರಿಯಾಗಿ ಅದನ್ನು ಸರಿ ಮಾಡಿಕೊಂಡು ನೀಟಾಗಿ ಹಾಕಬೇಕು. ಇಲ್ಲಾಂದರೆ ಹಾಗೆ ಗಡ್ಬಡದಲ್ಲಿ ನಾವು ಹಾಕಿಬಿಟ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಅದನ್ನು ಸರಿಯಾಗಿ ಇದು ಮಾಡಿಬಿಟ್ಟು ಸ್ಟಿಚ್ಚನ್ನು ಹಾಕಿಬಿಟ್ಟು ನೋಡಿ, ನೆಕ್ಕನ್ನು ಔಟ್ಲೈನ್ ಎಲ್ಲ ಏನಿದೆ ಅದನ್ನು ನಾವು ಈ ಥರ ಕಟ್ ಮಾಡಿ ತೆಗೆಯುವಂಥದ್ದು. ನೋಡಿ, ಯಾವ ಥರ ತೆಗೆದು ಇದನ್ನು ನಾವು ನೋಡಿ ಈ ಥರ ಸ್ಟಿಚ್ ಹಾಕಿದ್ಮೇಲೆ ಅದೆಲ್ಲ ಕಟ್ ಮಾಡಿದ್ಮೇಲೆ ನೋಡಿ, ನಮ್ಮ ಶೋಲ್ಡರಿನ ಮಧ್ಯಭಾಗದಲ್ಲಿ ನಾವು ಟಕ್ಸನ್ನು ಹಿಡಿಯಬೇಕು, ಅದೇ ಕರೆಕ್ಟಾಗಿ ಬರುವಂಥದ್ದು. ಶೋಲ್ಡರ್ನ ಯಾರದೇ ಆಗಲಿ ಬ್ಲೌಸನ್ನು ಶೋಲ್ಡ್ರ್ ನಾವು ಇರುತ್ತಲ್ಲ, 4 ಇಂಚು 3 ಇಂಚು ಅನ್ನೋದಕ್ಕಿಂತ ಪಕ್ಕ ಏನೈತಿ ಶೋಲ್ಡರ್ ಇರುತ್ತಲ್ಲ, ಶೋಲ್ಡ್ರ ಮಧ್ಯಭಾಗದಲ್ಲಿ ಸೆಂಟರ್ ಪಾಯಿಂಟ್ ಮಾಡಿಕೊಂಡು ಅದನ್ನು ಟಕ್ಸನ್ನು ಹಿಂದೆ ಇಡುವಂಥದ್ದು ಬ್ಯಾಕ್ ಸೈಡಲ್ಲಿ. ನೋಡಿ, ಈ ಥರ ಕ್ರಾಸ್ ಕ್ರಾಸಾಗಿ ಇವಾಗ ಪೈಪಿಂಗ್ ಬಟ್ಟೆಯನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಆ ಥರ ಅದನ್ನ ಕ್ರಾಸಾಗಿ ಜೋಡಿಸ್ತಾ ಹೋಗಬೇಕು, ಅಂದರೆ ನೀಟಾಗಿ ಪೈಪಿಂಗ್ ಬರುತ್ತೆ. ಅದನ್ನು ಒನ್ ಸೈಡ್ ನಾವೇನು ಮಾಡಬೇಕು, ಈ ಥರ ಸ್ಟಿಚ್ಚನ್ನು ಹಾಕ್ಕೋಬೇಕು. ಮೊದಲೇ ಕೆಲವೊಬ್ಬರು ಒಂದೊಂದು ಥರ ಹಾಕೋತಾರೆ, ಬಟ್ ನಾನು ಈ ಥರ ಹಾಕೋದು, ಈ ಥರ ಹೊಲಿಯೋದು. ನೋಡಿ, ಹಾಕಿಬಿಟ್ಟು ಇವಾಗ ನೆಕ್ ಇದು ಓಪನ್ ಇರಲಿವಲ್ಲ, ಈ ಥರ ನೋಡಿ, ಅದರೊಳಗೆ ನಾವು ಅದನ್ನು ಪೈಪಿಂಗ್ ಮಾಡುವಂಥದ್ದು. ಇದು ಬೋಟ್ ನೆಕ್ ಮತ್ತು prant ನಾರ್ಮಲ್ ನೆಕ್ ಇರೋದ್ರಿಂದ ಇದನ್ನು ಈ ಥರ ನಾನು ಓಪನ್ ಇರೋದಿಲ್ಲ, ಅದು ಈ ಥರ ಡಿಸೈನ್ಸಲ್ಲಿ ಇರುವಂಥದ್ದು. ಇದು ಈ ಥರ ಡಿಸೈನು. ಇದನ್ನು ಎಲ್ಲ ಕ್ರಾಸಾಗಿ ಟಚ್ ಕೊಡಬೇಕು. ಕೊಟ್ಟು ವೇಸ್ಟೇಜನ್ನೆಲ್ಲ ರೌಂಡಾಗಿ ಎಲ್ಲವನ್ನು ತೆಗಿಬೇಕು. ಒಂದು ಅರ್ಧ ಸೆಂಟಿಮೀಟರಷ್ಟು ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಮಗ್ಗಲದಿಂದ ಇದನ್ನು ತೆಗೆಯುವಂಥದ್ದು. ಅದನ್ನು ತೆಗೆದಾದಮೇಲೆ ನೋಡಿ, ನಿಮಗೆ ತೋರಿಸ್ತೀನಿ ಸರಿಯಾಗಿ ಈ ಥರ ಅದು ವೇಸ್ಟೇಜ್ ಎಲ್ಲ, ಅದು ನಾವು ಬಟ್ಟೆಯನ್ನು ಫೋಲ್ಡ್ ಮಾಡಿದಾಗ ಆ ವೇಸ್ಟೇಜ್ ಎಲ್ಲ ಒಳಗಡೆ ಹೋಗಬೇಕು. ಆ ಥರ ನಾವು ಅದನ್ನು ಬಟ್ಟೆಯನ್ನು ಫೋಲ್ಡ್ ಮಾಡಿ, ನಮಗೆ ದಪ್ಪ ಬೇಕಾದರೆ ದಪ್ಪ ಮತ್ತು ತೆಳು ಬೇಕಾದರೆ ತೆಳು, ನಿಮ್ಗೆ ಯಾವ ಥರ ಬೇಕು ಆ ಥರ ಅದನ್ನು ಪೈಪಿಂಗ್ ಮಾಡುವಂಥದ್ದು. ಪೈಪಿಂಗನ್ನು ಮಾಡ್ಕೋತೀವಲ್ಲ, ಆ ಪೈಪಿಂಗ್ ಬಟ್ಟೆನ ನಾವು 1 ಇಂಚ್ ತೊಗೊಂಡ್ರೆ ನಾರ್ಮಲಾಗಿ ಕಾಮನಾಗಿ ಹೇಗಾಗುತ್ತೋ ಅಷ್ಟಾಗುತ್ತೆ. ಅದಕ್ಕಿಂತ ಕಡಿಮೆ ತೊಗೊಂಡ್ರೆ ತುಂಬ ತೀರಾ ಸಣ್ಣದಾಗಿ ಬರುತ್ತೆ. 1.5 ಇಂಚದು ತೊಗೊಂಡ್ರೆ ಪೈಪಿಂಗನ್ನು ಮಾಡೋಕ್ಕೆ ಬಟ್ಟೆನ ಅದು ಏನಾಗುತ್ತೆ ಅಂತಂದರೆ ಡಬಲ್ ಎರಡು ಒಂದು ಸತಿನೇ ಎರಡನ್ನ ಫೋಲ್ಡ್ ಮಾಡಿ ಅಟ್ಯಾಚ್ ಮಾಡಿ ಪೈಪಿಂಗನ್ನು ಮಾಡ್ಬೋದು. ನೋಡಿ, ನಾನೀಗ ಪೈಪಿಂಗೆಲ್ಲ ಮಾಡಿದೆ. ಮಾಡಿದಾದ್ಮೇಲೆ ಇದಕ್ಕೊಂದು ಲೇಸ್ ಸ್ಟೋನನ್ನು ಇದಕ್ಕೆ ಕೊಡ್ತಾ ಇದ್ದೇನೆ. ಇದು ಒಂದು ಮದುವೆ ಬ್ಲೌಸೇ ಅಂತ ಹೇಳ್ಬೋದು. ಸೈಡ್ ಹಾಕ್ಕೊಳ್ಳುವಂಥದ್ದು ಮದುವೆಯವ್ರದ್ದೇ ಅದು ಬ್ಲೌಸು. ಅದಕ್ಕೆ ನಾನು ಇವಾಗ ಇದಕ್ಕೆ ಒಂದು ನೋಡು ಸ್ಟೋನ್ ಇರುವಂಥ ಒಂದು ಲೇಸನ್ನು ಇದಕ್ಕೆ ಕೊಡ್ತಾ ಇರೋದನ್ನು ಲುಕ್ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ. ಅದಕ್ಕೆ ಅದರಲ್ಲಿ ಆ ಬ್ಲೌಸ್ ಪೀಸಲ್ಲಿ ಗೋಲ್ಡ್ ಕಲರ್ ಮತ್ತು ಸ್ಟೋನು ಅದೆಲ್ಲ ಇರೋದ್ರಿಂದ ನಾನು ಈ ಥರ ಕೊಟ್ಟಿರುವಂಥದ್ದು. ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ನೋಡಿ, ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದೆ ಹಾಕುವಂಥ ಒಳ್ಳೆಯ ವಿಡಿಯೋಗಳನ್ನು ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಹೀಗೆ ರೆಡಿ, ಈ ಥರ ರೆಡಿ ಮಾಡಿದ್ದೀನಿ ನೋಡಿ ಈ ಬ್ಲೌಸನ್ನು ನೋಡಿ. Thank you.